ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನು ನೋಡಿದ್ವಿ, ವಿಜಯದಾಸರು ಉಡುಪಿಗೆ ಯಾತ್ರೆ ಹೋಗಿದ್ರು. ಅಲ್ಲಿ ಅವರು ಒಬ್ಬ ಬಡ ಬ್ರಾಹ್ಮಣನಿಗೆ ಯಾವ ರೀತಿ ಹೆಲ್ಪ್ ಮಾಡಿದ್ರು, ಭಗವಂತನ ಮೇಲೆ ನಿಂದಾಸ್ತುತಿಯನ್ನು ರಚನೆ ಮಾಡಿ ಉಡುಪಿಯಿಂದ ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ, ಅಲ್ಲಿಂದ ಕೋಟೇಶ್ವರ, ಕೋಟೇಶ್ವರ ಆದಮೇಲೆ ಕ್ರೋಢಾಶಂಕರ ನಾರಾಯಣ, ಅದಾದಮೇಲೆ ಕೊಲ್ಲೂರು, ಇಲ್ಲೆಲ್ಲ ಅವರು ದರ್ಶನ ಮಾಡ್ತಾರೆ. ಇದಾದ ಮೇಲೆ ಈ ಕ್ಷೇತ್ರ ಯಾತ್ರೆಗಳನ್ನೆಲ್ಲ ನೋಡಿಕೊಂಡು ಅವರು ನಂತರ ಬರುವಂಥದ್ದೇ ಹರಿಹರ ಕ್ಷೇತ್ರ. ಹರಿಹರ ಕ್ಷೇತ್ರಕ್ಕೆ ಬರ್ತಾರೆ.
Hare Rama, ma'am.
ಹರೇ ರಾಮಕಂದ. ಹರಿಹರ ಕ್ಷೇತ್ರ ಅಂದರೆ ಕ್ಷೇತ್ರದ ಹೆಸರೇ ಹೇಳೋ ರೀತಿ ಹರಿ ಅಂದರೆ ವಿಷ್ಣು, ಹರ ಅಂದರೆ ರುದ್ರದೇವರು, ಇವರಿಬ್ಬರೂ ಇರುವಂತಹ ಜಾಗ ಅದು. ಇಲ್ಲಿ ಮುಂಚೆ ಗುಹಾ ಅಂತ ಒಬ್ಬ ಡೀಮನ್, ರಾಕ್ಷಸ. ಸೊ ಅವನು ಬ್ರಹ್ಮದೇವರ ಹತ್ರ ವರ ಪಡ್ಕೊಂಡಿದ್ನಂತೆ. ಏನಂತ ವರ ಪಡ್ಕೊಂಡಿದ್ದ ಅಂದರೆ, he had A boon, ಯಾವುದೇ ಒಬ್ಬ ದೇವತೆ ನನ್ನನ್ನು ಕೊಲ್ಲಬಾರದು ಅಂತ. ಸೊ ಒಬ್ಬ ದೇವತೆ ಕೊಲ್ಲಬಾರದು ಅಂತ ಆ ಗುಹಾ ರಾಕ್ಷಸ ವರ ಪಡ್ಕೊಂಡಿದ್ನಲ್ಲ, ಹಾಗಾಗಿ ಏನು ಮಾಡಿದ್ರಂತೆ, ಆಮೇಲೆ ಆ ಒಂದು ಕೆಲಸ ಏನೋ ವರ ಪಡ್ಕೊಂಡ ತಕ್ಷಣ ಒಳ್ಳೆ ಕೆಲಸ ಮಾಡೋಕ್ಕೆ ಶುರು ಮಾಡಲ್ಲ ಅವರು. ಅವ್ರು ವರ ಪಡ್ಕೊಂಡ್ರು ಕೂಡ ದ ಡೀಮನ್ಗಳದ್ದು ನ್ಯಾಚುರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂದರೆ ಕೆಟ್ಟದ್ದೇ ಮಾಡ್ತಾ ಇರೋದು, ಎಲ್ರಿಗೂ ತೊಂದರೆ ಕೊಡ್ತಾ ಇರೋದು. ಆ ರೀತಿ ತೊಂದರೆ ಕೊಡೋಕೆ ಶುರು ಮಾಡಿದ್ರಂತೆ ಒಳ್ಳೆಯವ್ರಿಗೆಲ್ಲ. ಅದನ್ನ ನೋಡಿ ದೇವತೆಗಳಿಗೆ ತುಂಬ ಬೇಜಾರಾಯ್ತಂತೆ. Because ದೇವತೆಗಳು they cannot tolerate ಒಳ್ಳೆಯವ್ರ ಕಷ್ಟ ಅನುಭವಿಸೋದನ್ನ ನೋಡಿ ಅವ್ರಿಗೆ ತಡೆಯೋಕ್ಕಾಗೋದಿಲ್ಲ. ಅದಕ್ಕೆ ದೇವತೆಗಳು ಏನು ಮಾಡಿದ್ರಂತೆ, ಬ್ರಹ್ಮದೇವ್ರ ಹತ್ರ ಹೋದ್ರಂತೆ, ಈ ರೀತಿ ಭೂಮಿಲಿ ಒಳ್ಳೆಯವ್ರಿಗೆಲ್ಲ ತುಂಬ ಕಷ್ಟ ಆಗ್ತಾ ಇದೆ, ಹೇಗಾದ್ರೂ ಮಾಡಿ ಕಾಪಾಡಬೇಕು ಅಂತ. ಬ್ರಹ್ಮದೇವ್ರು ಯಾರ ಹತ್ರ ಹೋಗ್ತಾರೆ? ಭಗವಂತನ ಹತ್ರ ಹೋಗ್ತಾರಂತೆ. ಆದರೆ ಅವನಿಗೆ ವರ ಇತ್ತು, ಒಂದು ದೇವತೆಯಿಂದ ನನ್ನನ್ನು ಕೊಲ್ಲಕ್ಕಾಗಬಾರ್ದು ಅಂತ. ಆಗ ಶ್ರೀಹರಿ ಏನು ಮಾಡ್ತಾರೆ, ರುದ್ರದೇವ್ರನ್ನೂ ಜೊತೆಯಲ್ಲಿ ಕರ್ಕೊಂಡು ರುದ್ರದೇವರನ್ನ ಶ್ರೀಹರಿ ತನ್ನ ವಾಮಭಾಗ ಅಂದ್ರೆ ಎಡಭಾಗದಲ್ಲಿ ರುದ್ರದೇವರನ್ನ ಇಟ್ಕೊಂಡು ಅವರಿಬ್ರು ಒಟ್ಟಿಗೆ ಹೋಗಿ ಆ ಗುಹನ ಮೇಲೆ ಫೈಟಿಂಗ್ ಮಾಡಿ ಗುಹನ್ನ ಸಾಯಿಸ್ತಾರೆ. ಆವತ್ತಿಂದ ಏನಾಗತ್ತೆ, ಅಲ್ಲಿ ಹರಿ ಮತ್ತೆ ಹರ ಕ್ಷೇತ್ರ ಅದನ್ನ ಒಬ್ರು ನೋಡ್ತಾರಂತೆ, ದೂರದಿಂದ ಯಾರೋ ಒಬ್ಬ ಭಕ್ತ ನೋಡ್ತಾ ಇರ್ತಾನೆ ಇದನ್ನ ನಡೀತಾ ಇರೋ ಫೈಟಿಂಗು. ಆಮೇಲೆ ಅವ್ನು ಬಂದು ಹೇಳ್ತಾನಂತೆ, ನೀವಿಬ್ರು ಹರಿ ಮತ್ತೆ ಹರ ಈ ರೀತಿ ಒಂದು ಫಾರ್ಮಿಂದ ಬಂದ್ರಲ್ಲ ಗುಹನ್ನ ಕೊಲ್ಲೋದಕ್ಕೆ, ಅದು ನಾವೆಲ್ಲರೂ ನೋಡೋ ಥರ ಆಗ್ಬೇಕು, ನೀವು ಈ ಕ್ಷೇತ್ರದಲ್ಲಿ ಇದೇ ರೂಪದಲ್ಲಿ ಇರಿ ಅಂತ ಕೇಳ್ಕೊತಾನೆ. ಹಾಗಾಗಿ ಹರಿಹರ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ ಭಗವಂತ ಮತ್ತೆ ರುದ್ರದೇವರು ಒಂದೇ ಪ್ರತಿಮೆಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ಅವರು ತೋರಿಸ್ತಾ ಇದ್ದಾರೆ. ಮತ್ತೆ ಭೇದ ಹೇಗೆ ಅದು ಅವರಿಬ್ಬರಿಗೆ ಮತ್ತೆ ಹೇಗೆ ಕಾಣುತ್ತೆ ಅಂತಂದ್ರೆ, we can identify. ಅಂದ್ರೆ ರೈಟ್ ಸೈಡ್ ಹರಿ ಇದ್ದಾನೆ, ಲೆಫ್ಟ್ ಸೈಡು ಹರ ಇದ್ದಾನೆ. ಅದ್ರ ಪ್ರಕಾರವಾಗೇನೆ ಆ ಪ್ರತಿಮೆಯಲ್ಲೂ ಕೂಡ ಕೆಲವೊಂದು ಐಡೆಂಟಿಫಿಕೇಶನ್ ಮಾರ್ಕ್ಸ್ಗಳನ್ನ ನೋಡ್ಬೋದು. ಅದನ್ನ ಇಲ್ಲಿ ವಿಜಯದಾಸರು ಮತ್ತೆ ಆಸ್ if ನಾನಾಗ್ಲೇ ಹೇಳಿದ ಹಾಗೆ ಅವ್ರಿಗೆ ಭಗವಂತನ ಮುಂದೆ ಹೋಗ್ತಾ ಇದ್ದಂಗೆ ಕೃತಿ ರಚನೆ ಮಾಡ್ತಾ ಇರ್ತಾರೆ ಅವರು. ಅದಕ್ಕೋಸ್ಕರ ಅಲ್ಲೂ ಹೋದಾಗ ಹರಿಹರ ಸಲಹಯ್ಯ ಪರಮ ಕರುಣ ಮಾಡಿ ಅಂದ್ರೆ ಹರಿಹರ ಅಂದ್ರೆ ಭಗವಂತ ಶ್ರೀಹರಿ ಮತ್ತೆ ರುದ್ರದೇವರೇ, ಪರಮ ಕರುಣೆ ಮಾಡಿ, ತುಂಬಾ ಮರ್ಸಿಫುಲ್ ಆಗಿ ನಮ್ಮ ಮೇಲೆ ಕರುಣೆ ಮಾಡಿ ನಮ್ಮನ್ನ ಕಾಪಾಡಿ ಅಂತ ಕೇಳ್ತಾರೆ. ಇದಾದ್ಮೇಲೆ ಹರಿಹರ ಕ್ಷೇತ್ರದಿಂದ ಮುಂದೆ ಬರ್ತಾ ಅವರು ಕಾಗಿನೆಲೆಗೆ ಬರ್ತಾರೆ. Kaginele we have not completed ಈಶನಿನ ಚರಣ ಭಜನೆ. ಅದರ್ವೈಸ್ ನಾನೇನು ಹೇಳಿದ್ದೆ, ಈಶನಿನ ಚರಣ ಭಜನೆ ಕಂಪೋಸ್ ಮಾಡಿರೋರು ಕನಕದಾಸರು, ಶ್ರೀ ಕನಕದಾಸರು. ಅಲ್ಲಿ ನಾವು ಲಾಸ್ಟ್ ಸ್ಟಾನ್ಸಾಗಿ ಬಂದಾಗ ಕಾಗಿನೆಲೆ ಆದಿಕೇಶವ ಅಂತ ಬರುತ್ತೆ. ಯಾಕಂದ್ರೆ ಕನಕದಾಸರದು ಅಂಕಿತ ನಾಮ ಕಾಗಿನೆಲೆ, ಕಾಗಿನೆಲೆ ಆದಿಕೇಶವ ಅಂತ ಅವರ ಅಂಕಿತ ನಾಮ. ಸೊ ಕಾಗಿನೆಲೆಗೆ ಬರ್ತಾರೆ. ಕಾಗಿನೆಲೆಯಲ್ಲಿ ಕೇಶವನ ದೇವಸ್ಥಾನ, ಆ ಕೇಶವನ ದೇವಸ್ಥಾನಕ್ಕೆ ಬರ್ತಾರೆ. ಪೂಜೆ ಪುನಸ್ಕಾರ ಎಲ್ಲ ಆಗುತ್ತೆ. ರಾತ್ರಿ ಆಸ್ I told, ಅವ್ರು ಯಾವ ಕ್ಷೇತ್ರದಲ್ಲಿದ್ರೂ ಕೂಡ ಊಟಗಳೆಲ್ಲ ಆದ್ಮೇಲೆ, ಭಜನೆ ಆದ್ಮೇಲೆ ಆ ಕ್ಷೇತ್ರದ ಮಹಿಮೆ ಬಗ್ಗೆ ಅವರು ಹೇಳ್ತಾ ಇದ್ರು. ಆ ರೀತಿ ಬಂದಾಗ ಅವ್ರು ಹೇಳ್ತಾರೆ, ಕಾಗಿನೆಲೆಗೆ ಬಂದಿರೋದು ನಾವು, it is not an ordinary place. ಕಾಗಿನೆಲೆಗೆ ಬಂದು ಕೇಶವನ್ ಬಗ್ಗೆ ತಿಳ್ಕೊಂಡ್ವಿ, ಆದ್ರೆ ಇನ್ನೊಬ್ರ ಬಗ್ಗೆ ನಾವು ತಿಳ್ಕೊಂಡ್ಲಿಲ್ಲ ಅಂತಂದ್ರೆ ಆಗ ಭಗವಂತಂಗೆ 100% ನಾವು ಹ್ಯಾಪಿನೆಸ್ ಮಾಡ್ದಂಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕಾಗಿನೆಲೆಗೆ ಬಂದಾಗ ಯಾರ ಬಗ್ಗೆ ಡಿಸ್ಕಸ್ ಮಾಡಬೇಕು, ಕನಕದಾಸರ ಬಗ್ಗೆ ಡಿಸ್ಕಸ್ ಮಾಡಲಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಆಗುತ್ತೆ ಅಂತ ಹೇಳಕ್ಕೆ ಶುರು ಮಾಡ್ತಾರೆ. ಕನಕದಾಸರು was the contemporary of ಪುರಂದರದಾಸರು. ಪುರಂದರದಾಸರಿದ್ದಾಗ ಅಂದ್ರೆ ವಿಜಯರಾಯರ ಹಿಂದಿನ ಜನ್ಮ, ಪುರಂದರದಾಸರದು ಯಂಗೆಸ್ಟ್ ಸನ್ನಾಗಿದ್ದಲ್ವ ಅವರು ಗುರುಮಧ್ವಪತಿ. ಆಗಿನ ಕಾಲದಲ್ಲಿ ಪುರಂದರದಾಸರು, ಕನಕದಾಸರು, ವಾದಿರಾಜರು, ವ್ಯಾಸರಾಜರು ಇವರೆಲ್ಲ ಸಮಕಾಲೀನರು. ಸಾಕ್ಷಾತ್ ಪುರಂದರದಾಸರು ವ್ಯಾಸರಾಜರಿಂದ ಅಂಕಿತ ಪಡೆದಿರ್ತಾರಲ್ಲ, ಅದೇ ರೀತಿ ಪುರಂದರದಾಸರು ಗುರುಗಳು ವ್ಯಾಸರಾಜರು. ನಾನು ಹೇಳಿದ್ನಲ್ಲ, 8 ಜನ, 6 I think 8 Vijayanagara ಸಾಮ್ರಾಜ್ಯದ ದೊರೆಗಳಿಗೆ ಅವರು ರಾಜಗುರುಗಳಾಗಿದ್ರು ವ್ಯಾಸರಾಜರು. ಅದೇ ವ್ಯಾಸರಾಜರಿಂದಾನೇ ಕನಕದಾಸರು ಕೂಡ ಅವರು ಅಂಕಿತವನ್ನ ಸ್ವೀಕಾರ ಮಾಡ್ತಾರೆ. ಅಂದ್ರೆ ವ್ಯಾಸರಾಜರು ಕನಕದಾಸರಿಗೆ ಗುರುಗಳಾಗಬೇಕು, ಕನಕದಾಸರು ವ್ಯಾಸರಾಜರಿಗೆ ಶಿಷ್ಯರಾಗಬೇಕು. ಸೊ ಈ ರೀತಿ ಕನಕದಾಸರ ಬಗ್ಗೆ ನಾನು ಹೇಳಲಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಆಗತ್ತೆ ಅಂತ ಹೇಳ್ತಾ ಕನಕದಾಸರ ಬಗ್ಗೆ ಹೇಳ್ತೀನಿ ಕೇಳಿ ಅಂತ ಹೇಳಕ್ಕೆ ಶುರು ಮಾಡ್ತಾರೆ. ಒಂದ್ ಕಾಲದಲ್ಲಿ ವಾದಿರಾಜ ತೀರ್ಥರು ಅಂದ್ರೆ ಸೋದೆ ಮಠ ಅಂತ ಹೇಳ್ತಾರೆ. ಮುಂಚೆ ಅದ್ರ ಹೆಸರು ಕುಂಬಾಸಿ ಮಠ ಅಂತ ಇತ್ತು. It is one of the ಅಷ್ಟಮಠ. 8 ಮಠಗಳೇನಿದೆ ಉಡುಪಿಲಿ, ಒನ್ ಆಫ್ಟರ್ the other. ಆ 8 ಮಠಗಳಿಗೆ ಮುಂಚೆ ಮಧ್ವಾಚಾರ್ಯರು ಮಾಡಿದ್ದು ಒನ್ಸ್ ಇನ್ ಎವ್ರಿ 2 months ಅವ್ರು ಚೇಂಜ್ ಆಗಬೇಕು ಅಂತ. ಈಗ once in every 2 years change ಆಗುತ್ತೆ. ಸೊ ಈಗ ಪುತ್ತಿಗೆ ಮಠ ಏನಿದೆ, ನೆಕ್ಸ್ಟ್ ಶಿರೂರು ಮಠ ಬರುತ್ತೆ, ಶಿರೂರು ಆದ್ಮೇಲೆ ಸೋದೆ ಮಠ ಬರುತ್ತೆ. ಹಾಗೆ ಎರಡೆರಡು ವರ್ಷಕ್ಕೆ ಒಂದೊಂದು ಮಠದವರು ಇನ್ಚಾರ್ಜ್ ತಗೋತಾರೆ ಕೃಷ್ಣನ್ನ ಪೂಜೆ ಮಾಡೋದಕ್ಕೆ. ಅದನ್ನೇ ಅವರು ಮಧ್ವಾಚಾರ್ಯರು ಸ್ಥಾಪನೆ ಮಾಡಿದ್ದು. ಅಷ್ಟ ಯತಿಗಳಿಗೆ ಅವರು ಸನ್ಯಾಸತ್ವನ ಕೊಟ್ಟು ಹುಡುಗರಿಗೆ ಎರಡೆರಡು ತಿಂಗಳಿಗೊಂದ್ಸರಿ ಕೃಷ್ಣನ್ ಪೂಜೆನ ಚೇಂಜ್ ಮಾಡ್ಕೊಂಡು ಮಾಡೋ ರೀತಿ ಮಾಡೋದಕ್ಕೆ. ಯಾಕಂದ್ರೆ ಇವ್ರಿಗೆ ಇವಾಗ 2 ತಿಂಗಳು ಕೊಟ್ಟಾಗ ಮಿಕ್ದವ್ರು ಏನ್ ಮಾಡ್ಬೋದು, they can travel around. ಆ ರೀತಿ ಪ್ಲಾನ್ ಇಟ್ಕೊಂಡು ಮಾಡಿದ್ದು. ಅದನ್ನ ವಾದಿರಾಜರು ಏನ್ ಮಾಡಿದ್ರು, he extended that into 2 years, 2 ವರ್ಷಕ್ಕೆ ಅದನ್ನ ಎಕ್ಸ್ಟೆಂಡ್ ಮಾಡಿದ್ರು ಪರ್ಯಾಯನ. ಸೊ ಈ ವಾದಿರಾಜರು ಸೋದೆ ಮಠದವರು, ಅವರು ಕೂಡ ಪರ್ಯಾಯದ ಇದ್ರಲ್ಲಿ ಬರ್ತಾರೆ. ಇನ್ that ಇದು ಸೆನ್ಸ್ ಏನಾಗುತ್ತೆ ಅಂದ್ರೆ, ಒಂದೊಂದು ಮಠಕ್ಕೆ ಯತಿಗಳಿಗೆ ನೆಕ್ಸ್ಟ್ ಅವ್ರಿಗೆ ಇನ್ಚಾರ್ಜ್ ಬರಬೇಕು ಅಂದ್ರೆ 16 ಇಯರ್ಸ್ ಆಗುತ್ತೆ. 16 ಆಫ್ಟರ್ 16 ಇಯರ್ಸ್ ಆದ್ಮೇಲೆ ಅವ್ರ ಟರ್ನ್ ಮತ್ತೆ ಬರುತ್ತೆ. ಆ ರೀತಿ ವಾದಿರಾಜ ತೀರ್ಥರದು ನಡೀತಾ ಇತ್ತಂತೆ ಪರ್ಯಾಯ. ಆಗ ವಾದಿರಾಜ ತೀರ್ಥರು ಏನ್ ಮಾಡ್ತಾರೆ, ಶ್ರೀ ವ್ಯಾಸರಾಜರನ್ನ, ಪುರಂದರದಾಸರನ್ನ, ಕನಕದಾಸರನ್ನ ಎಲ್ಲಾರನ್ನೂ ಇನ್ವೈಟ್ ಮಾಡ್ತಾರಂತೆ ಉಡುಪಿಗೆ. ಸೊ ಅವರೆಲ್ಲ ಉಡುಪಿಗೆ ಬರ್ತಾರೆ. ಉಡುಪಿಗೆ ಬಂದಾಗ ಕನಕದಾಸರಿಗೆ ಅಂತ ಇರೋದಕ್ಕೆ ಕನಕನ ಕಿಂಡಿ ಉಡುಪಿಲಿ ಇದೆಯಲ್ಲ, ಆ ಕನಕನ ಕಿಂಡಿ ಎದುರುಗಡೆನೆ ಒಂದು ಪರ್ಣ ಕುಟೀರ, ಅಂದ್ರೆ ಒಂದು ಗುಡಿಸ್ಲು ಕುಟೀರ, ಋಷಿಗಳೆಲ್ಲ ಇರ್ತಾರಲ್ಲ ಆ ರೀತಿ ಕುಟೀರನ ವಾದಿರಾಜರು ನಿರ್ಮಾಣ ಮಾಡ್ಕೊಡ್ತಾರಂತೆ. ನಿರ್ಮಾಣ ಮಾಡಿಕೊಟ್ಟು ಕನಕದಾಸರಿಗೆ ಅಲ್ಲಿರೋದಕ್ಕೆ ಅವ್ರಿಗೆ ಪರ್ಮಿಷನ್ ಎಲ್ಲ ಕೊಟ್ಟು ಅವರಲ್ಲಿ ಇದ್ಕೊಂಡು ಏನ್ ಮಾಡ್ತಾ ಇರ್ತಾರೆ, ಆರಾಮಾಗಿ ಭಗವಂತನ ಭಕ್ತಿ ಭಜನೆಗಳನ್ನ ಮಾಡ್ತಿರ್ತಾರೆ. ಆದ್ರೆ ವಾದಿರಾಜರದ್ದು ವೈಭವನೇ ಬೇರೆ. Because is ಬಾವಿ ಸಮೀರರು, ಅಂದ್ರೆ ನೆಕ್ಸ್ಟ್ ಇದರಲ್ಲಿ ಕಲ್ಪದಲ್ಲಿ ಅವರೇ ಮಧ್ವಾಚಾರ್ಯರಾಗೋದು ಮತ್ತೆ, ಆಯ್ತಾ. ಸೊ ಹೀಗಿರೋದ್ರಿಂದ ವಾಯುದೇವರಾಗೋದ್ರಿಂದ ತುಂಬಾ ಭರ್ಜರಿಯಿಂದ ಪೂಜೆ ಮಾಡ್ತಾ ಇದ್ರಂತೆ ಅವರು. ಸಿಕ್ಕಾಪಟ್ಟೆ ಎಲಾಬ್ರೇಟ್ ಪೂಜೆ, ಮೊದಲೇ ಭಗವಂತನ ಎಲಾಬ್ರೇಟ್ ಪೂಜೆ, ಅದ್ರಲ್ಲಿ ಇವ್ರದ್ದು ಇನ್ನೂ ಎಲಾಬ್ರೇಟ್ ಪೂಜೆ. ಹಾಗಾಗಿ ಏನಾಗ್ತಾ ಇತ್ತಂತೆ, ಫಸ್ಟು ಯತಿಗಳದ್ದು ಭಿಕ್ಷೆ ಆಗ್ಬೇಕು, ಅದಾದ್ಮೇಲೆ ಬ್ರಾಹ್ಮಣರದ್ದು ಭೋಜನ ಆಗ್ಬೇಕು, ಅದೆಲ್ಲ ಆದ್ಮೇಲೆ ಕನಕದಾಸರಿಗೆ ಊಟ ಬರೋ ಟೈಮ್ಗೆ ಆಲ್ಮೋಸ್ಟ್ 4 ಗಂಟೆ ಆಗೋಗ್ತಾ ಇತ್ತಂತೆ ಕನಕದಾಸರಿಗೆ. ಯೂಶುವಲ್ ಆಗಿ ಬೆಳಗಿನ ಹೊತ್ತು ಊಟ ಮಾಡಲ್ಲ, ಬೆಳಗ್ಗೆ ಫಲಾಹಾರನೇ, ಅಂದ್ರೆ ಅವಲಕ್ಕಿ ಕೊಡ್ತಾರೆ. ಇವತ್ತಿಗೂ ಕೂಡ ಉಡುಪಿಲಿ ನಾವು ಹೋಗಿ ತಿಂಡಿ ಬೇಕು ನಮ್ಗೆ ಅಂತಂದ್ರೆ ಅವಲಕ್ಕಿನ ಕೊಡ್ತಾರೆ ಅಷ್ಟೇ. ಓಕೆ, ಪಫ್ಡ್ ರೈಸ್ ಇರುತ್ತಲ್ಲ ಆ ಥರದನ್ನ ಕಲಸ್ಬಿಟ್ಟು ಚೂಡಾ ಥರ ಇರುತ್ತೆ, ಅದನ್ನ ಕೊಡ್ತಾರೆ ಹೊರತು ಊಟ ಯಾವುದೂ ಇಲ್ಲ, ಮೊಸರು ಐಟಮ್ ಯಾವುದೂ ಇಲ್ಲ, ಅನ್ನ ಇಡ್ಲಿ ದೋಸೆ ಆ ಥರ ಎಲ್ಲ ಕೊಡಲ್ಲ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಊಟ ಯಾವುದು ಅಂದ್ರೆ ಮಧ್ಯಾಹ್ನದ ಊಟನೇ, ಮತ್ತೆ ರಾತ್ರಿ ಫಲಾಹಾರನೇ ಅಲ್ಲಿ. ಸೊ ಹಾಗಿರೋದ್ರಿಂದ ಕನಕದಾಸರು ಅಷ್ಟು ಲಾಂಗ್ ಟರ್ಮ್ ಅಂದ್ರೆ 4 ಗಂಟೆ ತನಕ he should wait for the lunch ಅಲ್ವಾ, ಪ್ರಸಾದ ಸಿಗ್ಬೇಕಂದ್ರೆ ಅಷ್ಟೊತ್ತು ಅವ್ರು ವೆಯ್ಟ್ ಮಾಡಬೇಕಾಗಿತ್ತು. ಆಗ ಅವ್ರಿಗೆ ತುಂಬಾ ಕೆಲವೊಂದ್ಸರಿ ತುಂಬಾ ಸುಸ್ತಾಗ್ತಾ ಇತ್ತಂತೆ, ಹಸುವಾಗ್ತಾ ಇತ್ತಂತೆ. ಆಗ ಅವ್ರೇನ್ ಮಾಡ್ತಾರಂತೆ, ಭಗವಂತನ್ನೇ ಬೇಡ್ಕೋತಾರಂತೆ, ಭಗವಂತ ದಿನ ನನಗೆ ಊಟ ಬರೋದು ಲೇಟ್ ಆಗ್ತಾ ಇದೆ ಕಣೋ, 4 ಗಂಟೆ ಆಗ್ಬಿಡ್ತಾ ಇದೆ, ತುಂಬಾ ಹೊಟ್ಟೆ ಹಸಿಯುತ್ತೆ ಒಂದೊಂದ್ಸರಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀನೇ ಇದಕ್ಕೊಂದೇನಾದ್ರೂ ಸೊಲ್ಯೂಷನ್ ಕೊಡು ಅಂತ ಅವರು ಭಗವಂತನ ಹತ್ರ ಬೇಡ್ಕೊಂಡಾಗ ಒಂದು ದಿನ ಇವರು ಧ್ಯಾನದಲ್ಲಿರ್ತಾರೆ. ಧ್ಯಾನದಲ್ಲಿದ್ದಾಗ ಇದ್ದಕ್ಕಿದ್ದಂಗೆನೆ ತುಂಬಾ ದೊಡ್ಡ ಪ್ರಕಾಶ, ಕಣ್ಣೇ ಬಿಡಕ್ಕಾಗಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ಎಫಲ್ಜೆನ್ಸ್ ಕಾಣಿಸುತ್ತಂತೆ. ಇವ್ರು ಕಷ್ಟಪಟ್ಕೊಂಡು ಕಣ್ಣು ಬಿಟ್ಕೊಂಡು ಏನದು ಅಂತ ಟ್ರೈ ಮಾಡಕ್ ನೋಡ್ತಾ ಇರ್ತಾರೆ. ಆಗ ಆ ಎಫಲ್ಜೆನ್ಸ್ ಮಧ್ಯದಿಂದ ಒಂದು ಪುಟ್ಟ ಹುಡುಗ, around maybe 3 to 4 years ಒಂದು ಹುಡುಗ ಬರ್ತಾನಂತೆ. ಆ ಹುಡುಗ ಬಂದ ತಕ್ಷಣ ಕನಕದಾಸರಿಗೆ ಗೊತ್ತಾಗುತ್ತಂತೆ, because ಮಹಾಜ್ಞಾನಿ ಕನಕದಾಸರು. ಕನಕದಾಸರಿಗೆ is not an ordinary boy ಅಂತ ಗೊತ್ತಾಗುತ್ತೆ, ಈ ಲೋಕದವನ್ ಅಲ್ಲ ಇವನು ಅಂತ. ತಕ್ಷಣ ಏನ್ ಮಾಡ್ತಾರೆ ಕನಕದಾಸರು, ಕಾಲಿಗೆ ಬಿದ್ದು ಬಿಡ್ತಾರಂತೆ, ನಮಸ್ಕಾರ ಮಾಡ್ತಾರಂತೆ. ಆಮೇಲೆ ಆ ಹುಡುಗ ಹೇಳ್ತಾನಂತೆ ಕನಕದಾಸರ ಹತ್ರ, ಒಂದು ಒಡವೆ ಮೈ ತುಂಬ ತುಂಬ ಜ್ಯುವೆಲ್ಲರೀಸ್ ಎಲ್ಲ ಹಾಕೊಂಡಿರ್ತಾನಂತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾನಂತೆ ಹುಡುಗ, ವೆರಿ ವೆಲ್ ಡ್ರೆಸ್ಡ್. ಆ ರೀತಿ ಇದ್ಬೇಕಾದ್ರೆ ಅವನ ಮೈ ಮೇಲೆ ಎಷ್ಟೋ ಒಡವೆಗಳಿತ್ತಲ್ಲ, ಆ ಒಡವೆಯಲ್ಲಿ ಒಂದು ಒಡವೆನ ತೆಗೆದುಬಿಟ್ಟು ಕನಕದಾಸರ ಕೈಗೆ ಕೊಡ್ತಾನಂತೆ ಜ್ಯುವೆಲ್ರಿನ. ಒಂದು ಸರಾನ ಅವ್ರ ಕೈಗೆ ಕೊಟ್ಬಿಟ್ಟು, ಒಂದು ಕೆಲಸ ಮಾಡು, ನನಗೆ ಗೊತ್ತಾಗ್ತಾ ಇದೆ ನಿನಗೆ ಇವಾಗ ಮಠದಿಂದ ಊಟ ಬರೋದು ಲೇಟ್ ಆಗ್ತಾ ಇದೆ ಅಂತ, 4 ಗಂಟೆ ಆಗೋಗ್ತಾ ಇದೆ, ನೀನು ಮೊದಲೇ ಹೊಟ್ಟೆ ಹಸ್ಕೊಂಡಿರ್ತೀಯ, ಅದಕ್ಕೇನೆ ಏನು ಮಾಡು, ಇದನ್ನ ಕನ್ಯಾಣ ಅಂತ ಈಗ ಕರಿತೀವಿ, ಈಗ ಆ ಊರ ಹೆಸರು ಕನ್ಯಾಣ ಕನ್ಯಾಣ ಅಂತ ಹೇಳ್ತೀವಿ ಆಯ್ತಾ. ಅದರ್ವೈಸ್ ಅದ್ರ ಊರ ಹೆಸರು ಕಲ್ಯಾಣ ಹೊಳೆ ಹಿಂದಿನ ಕಾಲದಲ್ಲಿ, ಈಗ ಲೋಕಲ್ ಆಗಿ ಅದು ಕನ್ಯಾಣ ಕನ್ಯಾಣ ಅಂತ ಆಗಿದೆ. ಸೊ ಆ ಕನ್ಯಾಣದಲ್ಲಿ ಒಬ್ರು ನಾರಾಯಣ ಪಂಡಾರಿ ಅಂತ ಅವ್ರು ಇರ್ತಾರೆ, ಒಬ್ರು ವ್ಯಕ್ತಿ. ಭಗವಂತನೇ ಹೇಳ್ತಾನೆ ನೋಡಿ ಇವರೆಲ್ಲರ ಹೆಸರನ್ನ. ಕನ್ಯಾಣಕ್ಕೆ ಹೋಗು, ಅಲ್ಲಿ ನಾರಾಯಣ ಪಂಡಾರಿ ಅಂತ ಒಬ್ರು ಇರ್ತಾರೆ, ನೀನೊಂದು ಕೆಲಸ ಮಾಡು, ನಾನು ಏನು ಜ್ಯುವೆಲ್ರಿ ಕೊಟ್ಟಿದ್ದೀನಲ್ಲ ಅದನ್ನ ಅವ್ರ ಹತ್ರ ಹೋಗಿ ಅಡ ಇಡು, ಅಡ ಇಟ್ಬಿಟ್ಟು ಏನು ಮಾಡು, ದುಡ್ಡು ತಗೋ ಅವ್ರ ಕಡೆಯಿಂದ, ದುಡ್ಡು ತಗೊಂಡು ನೀನು ಅಂಗಡೀಲಿ ಪರ್ಚೇಸ್ ಮಾಡು, ಡ್ರೈ ಫ್ರೂಟ್ಸ್ ಬೇಕಾ, ಸ್ವೀಟ್ಸ್ ಬೇಕಾ, ಏನು ಬೇಕು ಅದನ್ನೆಲ್ಲ ನೀನು ತಗೋ, ಹಣ್ಣು ತಗೋಬೇಕು, ಖರ್ಜೂರ ತಿನ್ನಬೇಕು. ಆ ಭಗವಂತ ಹೇಳ್ಕೊಡ್ತಾ ಇದ್ದಾನೆ ಇವ್ರಿಗೆ, ನೀನು ಅದರಿಂದ ಅದು ಬರೋ ದುಡ್ಡಿಂದ ಏನು ಮಾಡಬೇಕು, ಒಡವೆನ ಫಸ್ಟು ಅಡ ಇಡಬೇಕು, ಅಡ ಇಟ್ಟು ದುಡ್ಡು ತಗೋ, ದುಡ್ಡು ತಗೊಂಡು ಅಂಗಡಿಗೆ ಹೋಗು, ಅಂಗಡಿಗೆ ಹೋಗ್ಬಿಟ್ಟು ಏನು ಮಾಡು, ಹಣ್ಣು ತಗೋ, ಖರ್ಜೂರ ತಗೋ, ದ್ರಾಕ್ಷಿ ತಗೋ, ಗೋಡಂಬಿ ತಗೋ, ಇದನ್ನೆಲ್ಲ ತುಂಬ ಚೆನ್ನಾಗಿ ತಗೋ, ಆರಾಮಾಗಿ, ಏನು ನೀನು ಹಿಂದೆ ಮುಂದೆ ನೋಡಬೇಡ. ಇಷ್ಟೆಲ್ಲ ತಗೊಂಡು ಬೆಳಗ್ಗೆ ನೀನು ಸ್ನಾನ ಅದನ್ನೆಲ್ಲ ಮಾಡ್ಕೊಂಡ್ಬಿಡ್ತೀಯಲ್ಲ, ಅದೆಲ್ಲ ಮಾಡ್ಕೊಂಡ್ಮೇಲೆ ಏನು ಮಾಡು, ತಿನ್ಬೇಕಾದ್ರೆ ಪ್ರಸಾದ ಆಗಿರ್ಬೇಕಲ್ಲ ಅದು, ಅದಕ್ಕೆ ನೀನು ಏನು ಐಟಮ್ಸ್ ತಂದಿರ್ತೀಯೋ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನ ಭಗವಂತನಿಗೆ ನೀನು ಇಲ್ಲಿಂದನೇ ನೈವೇದ್ಯ ಮಾಡಿಬಿಡು, ನೈವೇದ್ಯ ಮಾಡಿ ನೀನು ಅದನ್ನ ತಿನ್ನಕ್ಕೆ ಶುರು ಮಾಡು. ಆಗೇನಾಗುತ್ತೆ, 4 ಗಂಟೆಗೆ ಮಠದಿಂದ ಊಟ ಬಂದರೂ ಕೂಡ you can sustain ಅಂತ ಆ ಚಿಕ್ಕ ಹುಡುಗ ಐಡಿಯಾ ಕೊಡ್ತಾನೆ. ಅದ್ರ ಪ್ರಕಾರವಾಗಿ ಏನು ಮಾಡ್ತಾರೆ ಕನಕದಾಸರು, ಅದೇ ಥರ ನಾರಾಯಣ ಪಂಡಾರಿ ಹತ್ರ ಹೋಗ್ತಾರೆ ಕನ್ಯಾಣಕ್ಕೆ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅವನು ಒಂದು ಕಂಡೀಷನ್ ಹಾಕ್ತಾನೆ ಆಯ್ತಾ. ಆ ಹುಡುಗ ಏನಂತಾನಂತೆ, ಈ ರೀತಿ ಮಾಡ್ತೀಯಲ್ಲ, ಆದ್ರೆ ಯಾರು ಬಂದು ಕೊಡ್ತಾ ಇದ್ದಾರೆ, ನಿನಗೆ ಹೆಂಗ್ ಬಂತು ಈ ಜ್ಯುವೆಲ್ರಿ ಅಂತ ಯಾರಾದ್ರೂ ಕೇಳಿದ್ರೆ ನೀನ್ ನಿಜವಾಗ್ಲೂ ಬಾಯಿ ಬಿಡಂಗಿಲ್ಲ, ನಿನ್ ಗುರುಗಳ ಮೇಲೆ ಆಣೆಗೂ ಕೂಡ ನೀನು ಬಾಯಿ ಬಿಡಬಾರ್ದು ಅಂತ ಒಂದು ಕಂಡೀಷನ್ ಹಾಕ್ಬಿಟ್ಟು ಆ ಹುಡುಗ ಹೊಟ್ಟೋಗ್ತಾನೆ. ಕನಕದಾಸರು ನೆಕ್ಸ್ಟ್ ಡೇ ಏನ್ ಮಾಡ್ತಾರೆ, ಕನ್ಯಾಣಕ್ಕೆ ಹೋಗ್ತಾರೆ, ನಾರಾಯಣ ಪಂಡಾರಿ ಹತ್ರ ಆ ಒಂದು ಒಡವೆನ್ ಕೊಡ್ತಾರೆ, ಒಂದು ಸರಾನ ಕೊಟ್ಬಿಟ್ಟು ನಾರಾಯಣ ಪಂಡಾರಿ ಹತ್ರ ಅಡ ಇಟ್ಟು ದುಡ್ಡು ತಗೋತಾರೆ. ದುಡ್ಡು ತಗೊಂಡು ಏನ್ ಮಾಡ್ತಾರೆ ಅವರು, ಅದನ್ನೇ ನೈವೇದ್ಯಕ್ಕೆ ಇಟ್ಬಿಟ್ಟು ದಿನಾ ಊಟ ಮಾಡಕ್ ಶುರು ಮಾಡ್ತಾರೆ. ಖರ್ಜೂರ, ಗೋಡಂಬಿ ಅದನ್ನೆಲ್ಲ ತಿನ್ನಕ್ ಶುರು ಮಾಡ್ತಾರೆ. ನೋಡ್ತಿದ್ದಂಗೆನೆ ಜನರುಗಳಿಗೇನೆ ಡಿಫ್ರೆನ್ಸ್ ಗೊತ್ತಾಗಕ್ ಶುರುವಾಗತ್ತಂತೆ. He was very lean, ಮುಂಚೆ ತುಂಬಾ ಸೊಣಕ್ಲಾಗಿದ್ರಂತೆ, ಊಟ ಎಲ್ಲ ತುಂಬಾ ಲೇಟಾಗಿ ಸಿಗ್ತಿತ್ತಲ್ಲ ಅವ್ರಿಗೆ. ಈಗ ನೋಡಿದ್ರೆ ಅವ್ರ ಮೈಯೂ ಕೂಡ ತುಂಬಾ ಡುಮ್ ಡುಮ್ಮಕ್ಕಾಗ್ಬಿಟ್ಟಿದ್ದಾರೆ ಒಂದು, ಆಮೇಲೆ ತುಂಬಾ ಸ್ಪೆಷಲ್ಲಾಗಿ ಅವ್ರ ಮೈಯಲ್ಲಿ ಕಾಂತಿ ಬರಕ್ ಶುರುವಾಯ್ತಂತೆ. ಅಂದ್ರೆ ಅವ್ರ ಮೈ ಬಣ್ಣ it was like golden effulgence ತರ, ಆ ರೀತಿ ಮೈ ಬಣ್ಣ ಕೂಡ ತುಂಬಾ ಕಾಂತಿಯಾಗಿ ಕಾಣಕ್ ಶುರು ಮಾಡ್ತಂತೆ. ಜನಗಳು ಏನೋ ಇಷ್ಟೊಂದು ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಲ್ಲ ಅಂತ ಅನ್ಕೊಂಡು ಸುಮ್ಮನಾಗ್ತಾರೆ ಅವ್ರು ಅಷ್ಟೇನೆ. ಸೊ ಆಮೇಲೆ ಏನಾಗುತ್ತೆ, ಇದೇ ತರ ಅವನು ಭಗವಂತ ಬಂದು ಎಲ್ಲ ಕೊಟ್ಟು ಮಾಡಿ ಎಲ್ಲ ಮಾಡಿರ್ತಾನಲ್ಲ, ಒಂದಿನ ಏನಾಯ್ತು, ಆ ದುಡ್ಡನ್ನ ಏನು ತಗೊಂಬಂದಿದ್ರು ಅದರಿಂದ ಐಟಮ್ಸ್ ಎಲ್ಲ ತಗೊಂಬಂದ್ರು, ಖಾಲಿ ಆಯ್ತು. ದುಡ್ಡು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು, ನಿಲ್. ಆಗ ಮತ್ತದೇ ಹುಡುಗ ಬರ್ತಾನಂತೆ. ಅದೇ ಹುಡುಗ ಬಂದು ಈ ಸರಿ ಇನ್ನೊಂದು ಒಡವೆ ಕೊಡ್ತಾನೆ. ಕೊಟ್ಬಿಟ್ಟು ಮತ್ತೆ ಹೇಳ್ತಾನಂತೆ, ನಾರಾಯಣ ಪಂಡಾರಿ ಹತ್ರ ಹೋಗು, ಇದನ್ನ ಅಡ ಇಡು, ನಿನ್ಗೇನ್ ಬೇಕೋ ಐಟಮ್ ತಗೊಂಡು ತಿನ್ನು ನೀನು ಅಂತ. ಈ ತರ ನಡೀತಾ ಇರುತ್ತಲ್ವಾ. ಸೊ 3 ಸರಿ ಏನಾಗುತ್ತೆ, ಇದೇ ತರ ಭಗವಂತ ಬರ್ತಾನೆ, ಆ ಪುಟ್ಟ ಹುಡುಗ ಬಂದ್ಬಿಟ್ಟು ಜ್ಯುವೆಲ್ರಿ ಕೊಡ್ತಾನೆ. ಇವು ಕನಕದಾಸರು ಕೂಡ ಹೋಗ್ಬಿಟ್ಟು ನಾರಾಯಣ ಪಂಡಾರಿ ಹತ್ರ ಅಡ ಇಟ್ಬಿಟ್ಟು ದುಡ್ಡು ತಗೊಂಡು ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡ್ಬಿಟ್ಟು ತಿಂತಾ ಇದ್ರಂತೆ. ಆಮೇಲೆ ಏನಾಯ್ತಂತೆ, ಪ್ರತಿದಿನ ಕೃಷ್ಣನ್ಗೆ ಏನ್ ಆಭರಣ ಹಾಕ್ತಾ ಇದ್ರು ಅದರಲ್ಲಿ 3 ಜ್ಯುವೆಲ್ರಿ ಕಾಣೆ ಆಗ್ಬಿಡ್ತಂತೆ. 3 ಜ್ಯುವೆಲ್ರಿ ಕಾಣೆ ಆಗಿರೋದನ್ನ ಪ್ರತಿದಿನ ಅದಕ್ಕೊಬ್ಬ ಇನ್ಚಾರ್ಜ್ ಅಂತ ಇರ್ತಾನಲ್ಲ, ಎಲ್ಲ ಜ್ಯುವೆಲ್ರಿಗಳನ್ನ ತಗೊಂಡೋಗಿ ಸೇಫ್ ಆಗಿಡೋದು, ಮತ್ತೆ ನೆಕ್ಸ್ಟ್ ಡೇ ಅಲಂಕಾರಕ್ಕೆ ಬೇಕು ಅಂದಾಗ ಮತ್ತೆ ತಗೊಂಬಂದ್ ಕೊಡೋದು, ಆ ವ್ಯಕ್ತಿ ಗಮನಿಸಿದ್ನಂತೆ 3 ಜ್ಯುವೆಲ್ರಿ ವಾಸ್ ಮಿಸ್ಸಿಂಗ್. ಅದನ್ನ ಬಂದು ಅವ್ರು ಏನ್ ಮಾಡಿದ್ರಂತೆ, ವಾದಿರಾಜರ ಹತ್ರ ಹೇಳ್ತಾರೆ. ಯಾಕಂದ್ರೆ ವಾದಿರಾಜರು ವಾಸ್ the ಪರ್ಯಾಯ ಪೀಠಾಧಿಪತಿ ಆ ಟೈಮಲ್ಲಿ. ವಾದಿರಾಜರಿಗೆ ಫುಲ್ ಟೆನ್ಷನ್ ಆಗುತ್ತಂತೆ. ಇಡೀ ಹಿಸ್ಟ್ರಿಲೇನೆ, ಉಡುಪಿ ಕೃಷ್ಣನ್ ಪೂಜೆ ಹಿಸ್ಟ್ರಿಲೇನೆ ಈ ರೀತಿ ಒಡವೆ ಕಳ್ತನ ಆಗಿದ್ದು ಯಾವತ್ತೂ ಕೂಡ ಇಲ್ಲ ಇನ್ the previous ಇದ್ರಲ್ಲಿ. ನನ್ನ ಪರ್ಯಾಯದಲ್ಲಿ ಈ ರೀತಿ ಒಡವೆ ಕಳ್ತನ ಆಗಿದೆ, ಕಾಣಿಸ್ತಾ ಇಲ್ಲ ಅಂದ್ರೆ ಅರ್ಥ ಏನು ಅಂತ ತುಂಬಾ ಟೆನ್ಷನ್ ಮಾಡ್ಕೊಳಕ್ ಶುರು ಮಾಡಿದ್ರಂತೆ. ಸಿನ್ಸ್ ಪರ್ಯಾಯ ಕಾಲದಲ್ಲಿ it was very hectic schedule ಇರುತ್ತೆ ಅವ್ರದ್ದು. ನಾನು ಆಗ್ಲೇ ಹೇಳ್ದಂಗೆ 14 ಪೂಜೆಗಳು ಮಾಡ್ಬೇಕು ಅವರು. ಸೊ ಅಷ್ಟು ಹೆಕ್ಟಿಕ್ ಶೆಡ್ಯೂಲು, ಮತ್ತೆ ಜನ ಬರ್ತಾರೆ, ನೋಡಬೇಕು, ಅವ್ರಿಗೆ ಮಂತ್ರಾಕ್ಷತೆ ಕೊಡಬೇಕು, ತುಂಬಾ ಎಲ್ಲ ಇರುತ್ತೆ ಅವ್ರದ್ದು ಕಾರ್ಯಕ್ರಮಗಳು. ಹಾಗಿರೋದ್ರಿಂದ ಏನಾಗುತ್ತೆ, ಅವ್ರಿಗೆ ಟೈಮೇ ಸಿಗ್ತಿರ್ಲಿಲ್ವಂತೆ ಯೋಚನೆ ಮಾಡೋದಕ್ಕೆ. ಬಟ್ ಸ್ವಲ್ಪ ಟೈಮ್ ಸಿಕ್ಕಿದ್ರು ಕೂಡ he used to contemplate on the ಇದು, ಏನಾಯ್ತು, ಜ್ಯುವೆಲ್ರಿ ಎಲ್ಲೋಯ್ತು, ಹಂಗಾದ್ರೆ ಏನಾಯ್ತು ಕತೆ ಅಂತ. ಯೂಶ್ವಲ್ ಆಗಿ ಯತಿಗಳು ಅವ್ರ ದಂಡ ಹಿಡ್ಕೊಂಡು ನಮಸ್ಕಾರ ಮಾಡ್ತಾರೆ, ಕೃಷ್ಣನ್ಗೆ ರೌಂಡ್ ಬರ್ತಾರೆ, ಒಂದು ಎಕ್ಸ್ಟ್ರಾ ನಮಸ್ಕಾರ ಹಾಕ್ತಾ ಇದ್ರಂತೆ ಇವರು. ಭಗವಂತ ನನ್ಗೆ ಹೆಂಗಾದ್ರೂ ಮಾಡಿ ಕ್ಲೂ ಕೊಡೋ, ಎಲ್ಲೋ ಕಳೆದೋಯ್ತು, ಏನಾಯ್ತೋ, ಏನಾದ್ರೂ ಮಾಡಿ ಹೇಳು ಹೇಳು ಅಂದ್ಬಿಟ್ಟು ಅವ್ರೊಂದು ನಮಸ್ಕಾರ ಹೊಡಿತಾ ಇದ್ರಂತೆ. ಒಂದು ದಿನ ಅವರು ಧ್ಯಾನ ಮಾಡ್ತಾ ಕೂತಿದ್ದಾಗ ಭಗವಂತ ಬಂದು ಹೇಳದ್ನಂತೆ, ಇದಕ್ಕೆಲ್ಲ ಆನ್ಸರು ಕನಕಪ್ಪನ್ಗೆ ಗೊತ್ತಿದೆ, ಅವನನ್ನು ಹೋಗಿ ಕೇಳು ನೀನು ಅಂತ. ಇವ್ರಿಗೆ ಹೋದ ಉಸಿರು ಬಂದಂಗಾಯ್ತಂತೆ ಅವರು. ಬಟ್ ಎಲ್ಲಾರ ಎದುರುಗಡೆ ಕೇಳಕ್ಕಾಗಲ್ಲ ಅಲ್ಲ, ಸೊ ಅವ್ರು ಒಬ್ರೇನೆ ಇದ್ದು ಅವಾಗ ಕನಕದಾಸರನ್ನ ಕರೆಸ್ತಾರಂತೆ. ಕನಕದಾಸರನ್ನ ಕರೆಸಿ, ನೋಡಪ್ಪ ಈ ರೀತಿ ಭಗವಂತಂದು 3 ಒಡವೆ ಕಾಣೆ ಆಗೋಗಿದೆ, ಅದಕ್ಕೆ ಭಗವಂತ ಹೇಳ್ತಾ ಇದ್ದಾನೆ ನಿನ್ನನ್ನು ಕೇಳು ಅಂತ ಹೇಳ್ತಾ ಇದ್ದಾನೆ, ನಿನಗೇನಾದ್ರೂ ಇನ್ಫಾರ್ಮೇಶನ್ ಇರ್ಬೋದು, ಬಟ್ ವಾದಿರಾಜರು did not think ಕನಕದಾಸರು ಅದನ್ನ ತಗೊಂಡಿದ್ದಾರೆ ಅಂತ ಅವ್ರಿಗೇನು ಹೇಳಲಿಲ್ಲ ಅವರು. ನಿನಗಿದ್ರಲ್ಲಿ ಗೊತ್ತಿದೆ ಐಡಿಯಾ ಎಲ್ಲಿದೆ ಅಂತ, ನೀನ್ let me no ಅಂತ ಹೇಳ್ತಾರೆ. ಆಗ ಕನಕದಾಸರಿಗೆ ಭಗವಂತ ಪ್ರಾಮಿಸ್ ತಗೊಂಡಿರ್ತಾನಲ್ಲ, ನೀನ್ ಯಾರಿಗೂ ಇದ್ರ ಬಗ್ಗೆ ಬಾಯೇ ಬಿಡಬಾರ್ದು, ನನ್ನ ಮೇಲೆ ಆಣೆ, ಗುರುಗಳ ಮೇಲೆ ಆಣೆ ಅಂತ ಬೇರೆ ಹೇಳ್ಬಿಟ್ಟಿರ್ತಾನೆ. ಇವನು ಹೆಂಗ್ ಹೇಳೋದು, ಇವಾಗ ವಾದಿರಾಜರು ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಸೈಲೆಂಟ್ ಆಗಿರ್ತಾನಂತೆ.
ಅದಕ್ಕೆ ಹೇಳ್ತಾರೆ, ಏನ್ ನಡೀತು ಅದನ್ನ ಹೇಳಪ್ಪ ಕನಕ, ದಯವಿಟ್ಟು ಕಣೋ, ದೇವ್ರ ಒಡವೆ ಕಾಣಿಸ್ದಂಗೆ ಆಗೋಗ್ಬಿಟ್ಟಿದೆ ಇದರಿಂದ. ಆದ್ರೆ ಏನಾಗಿದೆ, ಒಡವೆ ಕಾಣಿಸ್ದಂಗೆ ಹೋಗಿದೆ, ಯಾರ ಮೇಲೆ ಆರೋಪ ಬರುತ್ತೆ, ಯಾರನ್ನ ಬ್ಲೇಮ್ ಮಾಡ್ತಾರೆ? ವಾದಿರಾಜರ ಪರ್ಯಾಯ ಕಾಣೆ ಆಗೋಯ್ತು, ವಾದಿರಾಜರ ಪರ್ಯಾಯ ಕಾಣೆ ಆಗೋಯ್ತು ಅಂತ ನನ್ ಮೇಲ್ ಬರುತ್ತೆ ಕಣೋ ಇದ್ರದ್ದು ಅಪರಾಧ ಎಲ್ಲ, ನೀನ್ ದಯವಿಟ್ಟು ಹೇಳಪ್ಪ, ಭಗವಂತನೇ ಹೇಳಿದಾನೆ ನಿನಗೆ ಗೊತ್ತಿದೆ ಸೀಕ್ರೆಟು ಅಂತ, ಸಂಹವ್ ಆರ್ the other ನಿನಗೆ ಸೀಕ್ರೆಟ್ ಗೊತ್ತಿರುತ್ತೆ, ನೀನ್ ಹೇಳು ಅಂತ ಹೇಳ್ತಾರಂತೆ. ಯಾರಿಗೂ ತಿಳಿಸ್ಬೇಡ, ಗುರುಗಳ ಆಣೆ ಅಂತ ಭಗವಂತ ಬೇರೆ ತಗೊಂಡಿದ್ದಾನೆ ಪ್ರಾಮಿಸು. ಇಲ್ಲಿ ನೋಡಿದ್ರೆ ಗುರುಗಳು ನೀನ್ ಹೇಳಪ್ಪ ಅಂತ ಹೇಳ್ತಾ ಇದ್ದಾರೆ. ಏನ್ ಮಾಡ್ಲಿ ಕೃಷ್ಣ ಅಂತ ಕೂತಾಗ, ನೋಡು ಕನಕ, ನೀನ್ ಹಿಂಗೆ ಸುಮ್ಮನೆ ಕೂತಿದ್ರೆ ನನ್ ಮೇಲೆ ಆಣೆ ಅಂತ ವಾದಿರಾಜರು ಹೇಳ್ಬಿಡ್ತಾರಂತೆ. ಇಬ್ರು ಆಣೆ ಇಟ್ಬಿಟ್ರು. ಈ ಕಡೆ ಭಗವಂತ ಗುರುಗಳ ಮೇಲೆ ಆಣೆ ಅಂತ ಹೇಳ್ತಾನೆ, ಈ ಕಡೆ ವಾದಿರಾಜರು ನನ್ ಮೇಲೆ ಆಣೆ ನೀನ್ ಹೇಳದೆ ಇದ್ರೆ ಅಂತ ಹೇಳ್ತಾರೆ. ಎರಡೆರಡು ಆಣೆ ಬಂತು ಇವಾಗ ಪ್ರಾಮಿಸ್. ಏನ್ ಮಾಡ್ಬೇಕು ಹಂಗಾರೆ ಕನಕದಾಸ? ಅದಕ್ಕೆ ಅವನು ಹೇಳ್ತಾನಂತೆ, ದೇವ್ರು ಇಟ್ಟಿರೋ ಆಣೆಕ್ಕಿಂತ ದೇವ್ರು ಭಕ್ತರು ಇಟ್ಟಿದಾರಲ್ಲ ಆಣೆ, ಅದಕ್ಕೆ ಜಾಸ್ತಿ ಪವರು, ಹಾಗಾದ್ರೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ನೋಡಪ್ಪ, ನಡೆದಿದ್ ಹೇಗಿದೆ ಹಾಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಅದಕ್ಕೆ ಹೇಳ್ತಾರಂತೆ. ನೋಡಿ, ನಿಮ್ಮ ಪರ್ಯಾಯ ತುಂಬಾ ತುಂಬಾ ಎಲಾಬ್ರೇಟ್ ಆಗಿ ತುಂಬಾ ಲಕ್ಸುರಿಯಸ್ ಆಗಿ ನಡೆಸ್ತಾ ಇದ್ದೀರಾ ನೀವು, ಆದ್ರೆ ಏನ್ ಮಾಡೋದು, ನಿಮ್ಮ ಮಠದ್ದು ಅದು ಇದು ಎಲ್ಲ ಆಗಿ ಕಾರ್ಯಕ್ರಮ ಆಗಿ ನನಗೆ ಊಟಕ್ಕೆ ಕರೆಯೋ ಅಷ್ಟೊತ್ತಿಗೆ 4 o'clock ಆಗೋಗ್ತಾ ಇದೆ ಡೈಲಿ. ತುಂಬಾ ಹೊಟ್ಟೆ ಹಸಿತಾ ಇತ್ತು. ನಾನು ಭಗವಂತನೇ ಕೇಳ್ಕೊಂಡೆ, ಭಗವಂತ ಹೊಟ್ಟೆ ಹಸಿತಾ ಇದೆ, ಏನೋ ಮಾಡ್ಲಿ, 4 ಗಂಟೆ ತನಕ ಹೊಟ್ಟೆ ಹಸ್ಕೊಂಡಿರ್ಬೇಕಲ್ಲ ಡೈಲಿ ಅಂತ ಕೇಳಿದಾಗ ಒಂದಿನ ಒಂದು ಪುಟ್ಟ ಹುಡುಗ ನನ್ನ ಹತ್ರ ಬಂದ್ಬಿಟ್ಟು ತುಂಬಾ ಮೈ ತುಂಬಾ ಒಡವೆ ಹಾಕೊಂಡಿದ್ದ ಅವನು, ಅದರಿಂದ ಒಂದ್ ಜ್ಯುವೆಲ್ರಿ ತಂದು ಕೊಟ್ಟ ನನಗೆ. ನೀನ್ ಇದನ್ನ ತಗೊಂಡೋಗು, ಕಲ್ಯಾಣಕ್ಕೆ ಹೋಗು, ನಾರಾಯಣ ಪಂಡಾರಿ ಅವ್ರಿಗೆ ಹೋಗಿ ಕೊಡು, ನೀನು ಕೊಟ್ಬಿಟ್ಟು ದುಡ್ಡು ತಗೊಂಡು ಇದನ್ನೆಲ್ಲ ತಿನ್ಕೊಂಡಿರು ಅಂದ್ರು. ಅದೇ ತರ ನಾನು ಮಾಡ್ತಾ ಇದ್ದೀನಿ. 3 times he came to me. 3 ಸರಿ ಬಂದಿದ್ದಾನೆ ಆ ಹುಡುಗ, 3 ಸರಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಜ್ಯುವೆಲ್ರಿ ಕೊಟ್ಟಿದ್ದಾನೆ. ಕೊಟ್ಟಿದ್ದನ್ನೆಲ್ಲ ನಾನು ಹೋಗಿ ಅದನ್ನ ಅಡ ಇಟ್ಟಿದ್ದೀನಿ, ದುಡ್ಡು ತಗೊಂಡಿದ್ದೀನಿ, ತಿಂದಿದ್ದೀನಿ ನಾನು ಐಟಮ್ದು ಡ್ರೈ ಫ್ರೂಟ್ಸ್ ಎಲ್ಲ ಅಂತ ಹೇಳ್ತಾರಂತೆ. ಅದಕ್ಕೆ ಓ ಹೌದಾ ಹಂಗಾದ್ರೆ ಅಂತ ಹೇಳ್ಬಿಟ್ಟು ಆಯ್ತು ಅಂತ ಹೇಳಿ ನೆಕ್ಸ್ಟ್ ಡೇನೇ ಏನ್ ಮಾಡ್ತಾರಂತೆ, ಆ ನಾರಾಯಣ ಪಂಡಾರಿನ ಕರೆಸ್ತಾರಂತೆ ಮಠಕ್ಕೆ. ಮಠಕ್ಕೆ ಕರೆಸ್ಬಿಟ್ಟು ವಾದಿರಾಜರು, ಈಗ ಎಷ್ಟು 3 ಸರಿ ಬಂದ ಅವನು ಜ್ಯುವೆಲ್ರಿ ಕೊಟ್ಟಿದ್ದಾನೆ, ಎಷ್ಟು ದುಡ್ಡು ತಗೊಂಡಿದ್ದಾನೆ, ಅದಕ್ಕೆ ಅಗೇನ್ಸ್ಟ್ ಆಗಿ ಎಷ್ಟು ದುಡ್ಡು ನೀನ್ ಕೊಟ್ಟಿದ್ಯಾ, ಆ ದುಡ್ಡನ್ನ ನಾವೇ ಕೊಟ್ಬಿಡ್ತೀವಿ ನಿಮ್ಗೆ ಮಠದ ಕಡೆಯಿಂದ, ನನಗೆ ಲೆಕ್ಕ ಕೊಡು ಅಂತ ಕೇಳ್ತಾರಂತೆ. ಸೊ ನೆಕ್ಸ್ಟ್ ಡೇ ಅವ್ರು ಹೇಳ್ತಾರಂತೆ, ಇಲ್ಲ ನಾನು ಲೆಕ್ಕ ತಗೊಂಬರ್ತೀನಿ ಅಂತ ಹೇಳಿ. Next day he will come, ಬಂದ್ಬಿಟ್ಟು ಲೆಕ್ಕ ಕೊಡ್ತಾರಂತೆ. ಸೇ ಫಾರ್ ಎಕ್ಸಾಂಪಲ್ ಒಂದೊಂದ್ಸರಿ 100 100 ರುಪೀಸ್ ಕೊಟ್ಟಿದ್ರು 300 ರುಪೀಸ್ ಆಯ್ತಲ್ಲ, so I have given 300 rupees for Kanakadasa ಅನ್ನೋ ಥರ ಸುಮ್ಮನೆ ಎಷ್ಟು ಕೊಟ್ಟಿದ್ರು ಅಷ್ಟನ್ನ ದುಡ್ಡಿನ ಲೆಕ್ಕ ಹೇಳ್ತಾರೆ. ಸೊ ವಾದಿರಾಜರನ್ನೇ ಮಠದ ಕಡೆಯಿಂದ ಏನ್ ಮಾಡ್ತಾರೆ, ಆ ದುಡ್ಡನ್ನ ಕೊಡ್ತಾರೆ ನಾರಾಯಣ ಪಂಡಾರಿಗೆ. ಕೊಟ್ಬಿಟ್ಟು ಅವನು ದುಡ್ಡು ವಾಪಸ್ ಕೊಟ್ಟಿದ್ದಕ್ಕೆ ಜ್ಯುವೆಲ್ರಿ ಕೊಡ್ಬೇಕಲ್ಲ, ಸೊ ನಾರಾಯಣ ಪಂಡಾರಿ ಜ್ಯುವೆಲ್ರಿನ ವಾಪಸ್ ಕೊಡ್ತಾರೆ. ಸೊ ಜ್ಯುವೆಲ್ರಿನ ವಾಪಸ್ ಕೊಟ್ಟಾಗ ಆಗ ಅವ್ರು ಹೇಳ್ತಾರಂತೆ, ಅದಕ್ಕೆ ಬೇರೆ ಯಾರಿಗೂ ಇದನ್ನ ಬಗ್ಗೆ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಜ್ಯುವೆಲ್ರಿನ ವಾಪಸ್ ತಗೊಂಡ್ಬಿಟ್ಟು ಅವನನ್ನ ಕಳಿಸ್ಬಿಡ್ತಾರೆ. ಆಗ ಏನಾಗುತ್ತೆ, ಇದನ್ನ ಕೇಳ್ತಾರಲ್ಲ ವಾದಿರಾಜರು ಈ ಸ್ಟೋರಿನ, ಅವ್ರಿಗೆ ಅಳಕ್ ಶುರು ಮಾಡ್ತಾರಂತೆ ವಾದಿರಾಜರು. ಅಲ್ಲ ಭಗವಂತ, how merciful he is, ಭಕ್ತ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರೆ ಸ್ವತಃ ಬಂದ್ಬಿಟ್ಟು ಅವನ್ ಜ್ಯುವೆಲ್ರಿ ಕೊಟ್ಟು, ಜ್ಯುವೆಲ್ರಿ ಕೊಡೋದು ಮಾತ್ರ ಅಲ್ಲ, ಐಡಿಯಾನೂ ಕೊಟ್ಟು, ಇಂಥ ಊರಿಗೆ ಹೋಗ್ಬೇಕು, ಇಂಥವನ ಹತ್ರನೇ ನೀನು ಇಡಬೇಕು, ಇಂಥ ಐಟಮ್ಮೇ ನೀನು ತಗೊಂಡು ತಿನ್ಬೇಕು, ಎಷ್ಟು ಕೇರ್ ಟೇಕಿಂಗ್ ಮಾಡ್ತಾ ಇದ್ದಾನ ಅವನು ಅಂತ. ಅಷ್ಟ್ರ ಮಟ್ಟಿಗೆ ಅವನು ಭಗವಂತ ಹೇಗೆ ನೋಡ್ಕೋತಾನೆ ಭಕ್ತರನ್ನ. ಕನಕದಾಸರು ಎಷ್ಟು ಭಕ್ತಿ ಮಾಡಿದ್ರೆ ಆ ರೀತಿ ಭಗವಂತ ಬರೋದಕ್ಕೆ ಸಾಧ್ಯ. ಸೊ ಅದನ್ನೆಲ್ಲ ಎಣಿಸ್ಕೊಂಡು ಇವ್ರಿಗೆ ತುಂಬ ಖುಷಿ ಆಗುತ್ತಂತೆ ವಾದಿರಾಜರಿಗೆ. ನೀನೇ ಧನ್ಯ ಅಪ್ಪ ಅಂತ ಹೇಳಿಬಿಟ್ಟು ಏನು ಮಾಡಕ್ಕೆ ಶುರು ಮಾಡಿದ್ರಂತೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಭಗವಂತಂಗೆ ರೊಟ್ಟಿ ಕೂಡ, ಅದನ್ನ we will take up in another class, what are the 14 ಪೂಜಾ, ಆ 14 ಪೂಜೆಗಳಲ್ಲಿ ಆ ಪೂಜೆ ಹೆಸರೇನು, ಯಾವ್ಯಾವ ಪೂಜೆಯಲ್ಲಿ ಭಗವಂತನ ಏನೇನು ನೈವೇದ್ಯ ಇಡ್ತಾರೆ ಅನ್ನೋದನ್ನ ಇದೆ. ಸೊ ಆವಾಗ ಬೆಳಿಗ್ಗೆ ರೊಟ್ಟಿ ನೈವೇದ್ಯ ಇಡ್ತಾ ಇದ್ರಂತೆ ಭಗವಂತನಿಗೆ ಅರ್ಲಿ ಮಾರ್ನಿಂಗ್ ಅವನಿಗೆ. ಅದ್ರ ಜೊತೆ ಪಾಯಸನೂ ಒಂದು ಎಕ್ಸ್ಟ್ರಾ ಐಟಮ್ ಮಾಡಿಸಿ ವಾದಿರಾಜರಿಗೆ ಏನು ಮಾಡಿದ್ರಂತೆ, ಡೈಲಿ ಬೆಳಿಗ್ಗೆ ಇದನ್ನ ಕೊಟ್ಟು ಕಳ್ಸಕ್ಕೆ ಶುರು ಮಾಡಿದ್ರಂತೆ ಕನಕದಾಸರಿಗೆ. So that Kanakadasa can stay happy till 4 o'clock, till he get the lunch prasada ಅಲ್ವಾ. ಪ್ರಸಾದ ಸಿಕ್ಕೋ ತನಕ ಇದನ್ನ ತಿನ್ಕೊಂಡು ಆರಾಮಾಗಿರ್ಬೋದಲ್ಲ ಅವರು, ರೊಟ್ಟಿ ಮತ್ತೆ ಪಾಯಸ ಕುಡ್ಕೊಂಡು, ರೊಟ್ಟಿ ತಿಂದು ಪಾಯಸ ಕುಡ್ಕೊಂಡು ಇರ್ಬೋದು ಅಂತ ಹೇಳ್ಬಿಟ್ಟು ಕನಕದಾಸರಿಗೆ ಆ ರೀತಿ ವಾದಿರಾಜರು ಮತ್ತೆ ಅರೇಂಜ್ಮೆಂಟ್ ಮಾಡಿದ್ರಂತೆ. ಈ ಥರ ಮಾಡಿದ್ದಕ್ಕೆ ಆವಾಗ ಸೊ ಹೇಗಾಯಿತು ಅಂದರೆ, ಯಾವ ರೀತಿ ಭಕ್ತರದ್ದು ಎಕ್ಸ್ಚೇಂಜ್ ಅಂದರೆ, ವಾದಿರಾಜರು ಕೂಡ ಕನಕದಾಸರನ್ನೇನು ಬ್ಲೇಮ್ ಮಾಡಕ್ಕೆ ಹೋಗಲಿಲ್ಲ. ಸೊ ಹೇಗೆ ಭಗವಂತ ಕರುಣೆ ತೋರಿಸಿದ್ದಾನೆ ಕನಕದಾಸರ ಮೇಲೆ ಅಂತ ತಿಳ್ಕೊಂಡು ವಾದಿರಾಜರು ಮತ್ತೆ ಏನು ಮಾಡ್ತಾರೆ, ಇದನ್ನ ಇದು ಮಾಡ್ತಾರೆ. ಇದರಲ್ಲಿ ಮೋಸ್ಟ್ಲಿ ಮುಂದೆ ಬರಬಹುದು ಅಥವಾ ಮೇ ಬಿ ಈಗಲೇ. ಅಂದರೆ ಅದೇನಾಗ್ತಾ ಇತ್ತಂತೆ, ಕನಕದಾಸರು ಅನ್ನ ಮಾಡಬೇಕಾದ್ರೆ it is not in cooker, ಪಾತ್ರೆಯಲ್ಲಿ ಅನ್ನ ಮಾಡ್ತಾರಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ, ಅದಕ್ಕೆ ಗಂಜಿ ಹಿಂಗೆ ಬಸಿತಾರಲ್ಲ, ಗಂಜಿ ಬಸ್ದಾಗ ಅದು ಬರ್ತಾ ಇತ್ತಂತೆ ಹೊರಗಡೆ, ಅಡುಗೆ ಮನೆಯಿಂದ ಹೊರಗಡೆ. So Kanakadasa did not had anything to offer to the Lord. ಆಗ ಒಂದೊಂದ್ಸರಿ ಅವ್ರು ಏನ್ ಮಾಡ್ತಾ ಇದ್ರಂತೆ, ತೆಂಗಿನ ಚಿಪ್ಪಿರುತ್ತಲ್ಲ, ಕೊಕೊನೆಟ್ದು ಚಿಪ್ಪು, ತೆಂಗಿನಕಾಯಿ ಒಡೆದ ಮೇಲೆ ಚಿಪ್ಪಿರೋದೇ ಇರುತ್ತೆ ತಾನೆ, ಖಾಲಿ ಚಿಪ್ಪು, ಅದನ್ನ ತಗೊಂಡ್ಬಿಟ್ಟು ಗಂಜಿ ಹಿಡಿದ್ಬಿಟ್ಟು ಕೃಷ್ಣಾರ್ಪಣ ಅಂದ್ಬಿಡ್ತಾ ಇದ್ರಂತೆ. ಆ ಗಂಜಿನ ಭಗವಂತನ್ಗವರು ಸುಮ್ಮನೆ ಅಲ್ಲೇ ನೋಡ್ಕೊಂಡು ಕೃಷ್ಣಾರ್ಪಣ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ರಂತೆ ಆ ಗಂಜಿನ. ವಾದಿರಾಜರು ಒಳಗಡೆ ಕೃಷ್ಣನ್ ಪೂಜೆ ಮಾಡ್ಬೇಕಾದ್ರೆ ಕೃಷ್ಣನ್ ಬಾಯಿಂದ ಗಂಜಿ ಬರ್ತಾ ಇತ್ತಂತೆ. ಅಂದ್ರೆ it ಮೀನ್ ಕನಕದಾಸರು ಅಲ್ಲಿ ಅರ್ಪಣೆ ಮಾಡಿದ್ದನ್ನ ಕೃಷ್ಣ ತಗೊಂಡಿದ್ದಾನೆ ಅಂತ. ಸೊ ವಾದಿರಾಜರು ಒಳಗಡೆ ಕುತ್ಕೊಂಡು ಕೃಷ್ಣನ್ ಪೂಜೆ ಮಾಡ್ತಿದ್ರೆ, ಮಹಾಪೂಜೆ, ಮಧ್ಯಾಹ್ನದ ಪೂಜೆ, ಆಗ ಕೃಷ್ಣನ್ ಬಾಯಿಂದ ಗಂಜಿ ಬರ್ತಾ ಇದ್ದಿದ್ದನ್ನ ವಾದಿರಾಜರು, ಅದಕ್ಕೆ ಇವತ್ತಿಗೂ ಕೂಡ ಏನ್ ಮಾಡ್ತಾರೆ, ಆ ಚಿಪ್ಪಿದೆಯಲ್ಲ ಕನಕದಾಸರದು ಚಿಪ್ಪು, ಅದಕ್ಕೆ ಹೊರಗಡೆಯಿಂದ ಅದು ಒಡೆದೋಗ್ಬಾರ್ದು ಅಂತ ಹೇಳಿ ಸಿಲ್ವರ್ ಪ್ಲೇಟಿಂಗ್ ಮಾಡಿಸಿದ್ದಾರೆ. ಅದಕ್ಕೆ ಮಾಡಿಸ್ಬಿಟ್ಟು ಇವತ್ತಿಗೂ ಕೂಡ ಭಗವಂತನಿಗೆ ಅದೇ ಚಿಪ್ಪಲ್ಲಿ ಗಂಜಿನ ನೈವೇದ್ಯ ಇಡ್ತಾರೆ. ಇವತ್ತಿಗೂ ಆ ಟ್ರೆಡಿಷನ್ ವಾದಿರಾಜರು ಮಾಡಿಸ್ಕೊಂಡ್ ಬಂದಿದ್ದು. ಆ ಗಂಜಿ ಕನಕದಾಸರ ನೆನಪಲ್ಲಿ ಭಗವಂತನೇ ಗಂಜಿ ತಗೊಂಡು ಕುಡ್ದಿದ್ದಾನಲ್ವಾ, ಅದಕ್ಕೆ ಇವತ್ತಿಗೂ ಆ ಚಿಪ್ಪಲ್ಲಿ ಕನಕದಾಸರು ಇಲ್ಲದೆ ಇದ್ರೂ ಕೂಡ ಆ ಚಿಪ್ಪಲ್ಲಿ ಗಂಜಿ ಇಟ್ಟು ಭಗವಂತನಿಗೆ ಕೊಡ್ತಾರೆ. So that is the height of devotion ಕನಕದಾಸರದು. So may be ಯಮಾಂಶ ಸಂಭೂತರು, ಕತೆ ಬೇರೆ.
But still how ವಾದಿರಾಜರು respected him, ಕನಕದಾಸರನ್ನ ಯಾವ ಥರ ರೆಸ್ಪೆಕ್ಟ್ ಕೊಟ್ಟರು ಅನ್ನುವಂಥದ್ದನ್ನು ಇವತ್ತಿನ story. But he don't end here. ವಿಜಯದಾಸರು ನಾಳೆ ಇನ್ನೊಂದೆಲ್ಲ ಹೇಳ್ತಾರೆ ಕನಕದಾಸರ ಬಗ್ಗೆ. ಸೊ ವೆರಿ ರೀಸೆಂಟ್ಲಿ 8th ಕನಕದಾಸರು, last Saturday was Kanaka Jayanti, ಕನಕದಾಸರ ಜಯಂತಿ. ಅದನ್ನು ಇವತ್ತು ನೋಡು ನಮಗೆ ಭಗವಂತ ಹೇಳಿಸ್ಕೊಡ್ತಾ ಇದ್ದಾನೆ. ವಿಜಯದಾಸರ ಜೊತೆ ಕನಕದಾಸರದ್ದು ಸ್ಟೋರಿ ಕೊಡ್ತಾ ಇದ್ದಾನೆ. So I was just thinking how to ವಿಜಯದಾಸರನ್ನ ಬಿಟ್ಟು ಕನಕದಾಸರದ್ದು ಹೆಂಗೆ ಹೇಳಲಿ ಅಂತ, ಇಲ್ಲೇ ಬರ್ಸ್ಬಿಟ್ಟ ಕನಕದಾಸರನ್ನ ವಿಜಯದಾಸರ ಜೊತೆನೆ. See, these are the things. Okay, Shrikrishna ಅರ್ಪಣ ಮಸ್ತು.